Karnataka ಕಾವಲು ಪಡೆಯ ವತಿಯಿಂದ ದಿನಾಂಕ 13/4/2025ರಂದು ಗುಂಡ್ಲುಪೇಟೆ ಪಟ್ಟಣಕ್ಕೆ ಜಿಂಕೆ ಕಾಡಿನಿಂದ ದಾರಿ ತಪ್ಪಿ ನಾಡಿಗೆ ಬಂದ ಜಿಂಕೆಯನ್ನು ಪಟ್ಟಣದ ಪುರಸಭೆಗೆ ನುಗ್ಗಿದ್ದ ಜಿಂಕೆಯನ್ನು ನಾಯಿಗಳು ಕಚ್ಚಿ ಹಾನಿ ಮಾಡುತ್ತಿದ್ದವು. ಅದನ್ನು ಕಂಡ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಅರಣ್ಯ ಇಲಾಖೆಗೆ ಕರೆ ಮಾಡಿ ಜಿಂಕೆಯನ್ನು ರಕ್ಷಿಸಿ ವಾಹನದಲ್ಲಿ ಅರಣ್ಯಕ್ಕೆ ಕಳುಹಿಸಲಾಯಿತು. ಇಂತಹ ಘಟನೆಗಳು ಆಗಾಗ ನಡೆಯುತ್ತಿದ್ದು, ಜಿಂಕೆಗಳು ದಾರಿ ತಪ್ಪಿ ಪಟ್ಟಣಕ್ಕೆ ಬಂದು ಸಾವನ್ನಪ್ಪುತ್ತಿರೋ ಘಟನೆಗಳು ನಡೆದಿದೆ. ಆದ್ದರಿಂದ ಅರಣ್ಯ ಭಾಗದಲ್ಲಿ ಆದಷ್ಟು ಪ್ರಾಣಿಗಳು ಅರಣ್ಯಗಳಿಂದ ನಾಡಿಗೆ ಬರುವುದನ್ನು ತಪ್ಪಿಸಿ ಎಂದು ಮನವಿ ಮಾಡಿದರು. ಇದೇ ವೇಳೆ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಅರಣ್ಯ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇಂದು ಒಂದು ಸುಮಾರು ಸಂಜೆ 5 ಗಂಟೆ ಆಗಿತ್ತು ಸರ್. ಈ ಒಂದು ಜಿಂಕೆ ಅಚಾನಕ್ಕಾಗಿ ಕಾಡಿನಿಂದ ಈ ಒಂದು ನಾಡಿಗೆ ಬಂದು ಅಲ್ಲಿ ಪುರಸಭೆಯ ಒಂದು ಒಳಗಡೆ ನುಗ್ಬಿಟ್ಟಿತ್ತು ಸರ್. ಅದನ್ನು ಗಾಯ ಆಗಿತ್ತು ಅಂತ ಹೇಳ್ತಾರೆ. ಅದು ಹೇಗೆ ಸರ್, ಅದನ್ನು ಹೇಗೆ ಸಂರಕ್ಷಣೆ ಮಾಡಿ ಆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಒಪ್ಪಿಸ್ರಿ ಸರ್?
ಅದೇ ಸುಮಾರು ಒಂದು 5:05 ಇತ್ತು.
ಹಾಂ.
ಒಂದು ಕಡೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಪಕ್ಕದಲ್ಲಿ ಎಲ್ಲೋ ಹಿಂದ್ಗಡೆ ಜಮೀನಿಂದ ಬಂದಿರೋದು ತಪ್ಪಿಸ್ಕೊಂಡು ಎಲ್ಲೋ ಮಡಲಿ ಗುಡ್ದಿದ್ದ ಹಂಗೆ ಬಂದು ನೆನ್ನೆ ಕರೆಕ್ಟಾಗಿ ಇವತ್ತು ಓಡುವಾಗ ತಕ್ಷಣ ನಾನು ನೋಡಿದೆ, ಓಡ್ತಿರ್ಬೇಕಾ ನಾನು ಇಲ್ಲಿಂದ ಬೇಗ ಧಾವಿಸ್ದೆ. ಧಾವಿಸ್ ನೋಡಿದ್ರೆ ಪುರಸಭೆ ಒಳಗಡೆ ಹೊಂಟೈತು. ನಾಯಿಗಳು ಹಾನಿ ಮಾಡಿತ್ತು, ನಾಯಿಗಳು ದಾಳಿ ಮಾಡಿ ಹಾನಿ ಮಾಡಿತ್ತು. ಕತ್ತು ಮತ್ತೆ ಮೇಲೆ ತಲೆ ಮೇಲೆ ಬೇರೆ ಕಡೆ ಒಂದು ಸ್ವಲ್ಪ ಏಟಾಗಿತ್ತು. ತಕ್ಷಣ ಅದನ್ನು ನೋಡಿದ ತಕ್ಷಣ ಅರಣ್ಯ ಇಲಾಖೆಯವ್ರಿಗೆ ಫೋನ್ ಮುಖಾಂತರ ಕರೆ ಮಾಡಿ ಅರಣ್ಯ ಇಲಾಖೆ ತಕ್ಷಣ ಬಂದು ಅದನ್ನು ಪ್ರಥಮ ಚಿಕಿತ್ಸೆಗೆ ಅವರ ಅರಣ್ಯ ಇಲಾಖೆ ವಾಹನದಲ್ಲಿ ಹಾಕೊಂಡು ಹೋಗಿರುವಂಥದ್ದು. ಈಗ ನಾವು ವಿಡಿಯೋ ಕೂಡ ಮಾಡಿದ್ದೀವಿ, ನೀವು ನೋಡ್ಬೋದು. ಹಾಗಾಗಿ ಅದನ್ನು ರಕ್ಷಣೆ ಮಾಡೋಕ್ಕೆ ನಾವು ಸಹಕಾರ ಕೊಟ್ಟು ಸಾರ್ವಜನಿಕರ ಸಮ್ಮುಖದಲ್ಲೇ ಅದನ್ನು ಒಪ್ಪಿಸುವಂಥ ಕೆಲಸ, ಅರಣ್ಯ ಇಲಾಖೆ ಒಪ್ಪಿಸುವಂಥ ಕೆಲಸ ನಾವು ಮಾಡಿದ್ದೇವೆ. ಆಮೇಲೆ ಈಗ ಕಾಡು ಪ್ರಾಣಿಗಳು ಕಾಡಿನಿಂದ ನಾಡಿಗೆ ಬರತೊಡಗಿವೆ. ಈ ಒಂದು ವರ್ಷದಲ್ಲೂ ಕೂಡ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಆ ಸುತ್ತಮುತ್ತ ಚಿರತೆ ಓಡಾಟ ಕೂಡ ಇತ್ತು, ಅದು ಎಲ್ಲ ಗೊತ್ತಿರೋ ವಿಚಾರ. ಪದೇ ಪದೇ ಈ ರೀತಿ ಕಾಡು ಪ್ರಾಣಿಗಳು ನಾಡಿನ ಕಡೆಗೆ ಬರ್ತಾ ಇದ್ದಾವೆ. ಇದಕ್ಕೆ ಕಾರಣ ನಾಡಿನಿಂದ ಕಾಡಿಗೆ ನಾವು ಹೋಗ್ತಾ ಇರಬೇಕಾದ್ರೆ ಕಾಡಿನಿಂದ ನಾಡಿಗೆ ಸಹಜವಾಗಿ ಪ್ರಾಣಿಗಳು ಬರ್ತಾ ಇದ್ದಾವೆ. ಇದು ಅರಣ್ಯ ಇಲಾಖೆಯವರ ನಿರ್ಲಕ್ಷ್ಯ ಇದು ಕಾಡ್ತಾ ಇದೆ. ಅದಕ್ಕೆ ಸೂಕ್ತವಾದ ಒಂದು ಸೌಲಭ್ಯವನ್ನು ಕಲ್ಪಿಸ್ಕೊಡ್ಬೇಕು. ಕಾಡು ಪ್ರಾಣಿಗಳ ಕಡೆ ಬರದೇ ಇರದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಅವರಲ್ಲಿದೆ. ಆಮೇಲೆ ಅತಿ ಹೆಚ್ಚು ಈ ಕಾಡಿನ ಸುತ್ತಮುತ್ತ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ತಲೆ ಎತ್ತಿವೆ, ಅದೊಂದು ಕಾರಣ ಹೇಳ್ಬೋದು. ಈಗ ನಾವು ನೋಡಿದಾಗ ಒಂದು 20-25 ವರ್ಷ ಮುಂಚೆ ಯಾವುದೇ ಒಂದು ಕಾಡು ಪ್ರಾಣಿ ಟೌನ್ ಒಳಗಡೆ ಬರ್ತಾ ಇದ್ದಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂದು 2-3 ವರ್ಷದಿಂದ ಕಾಡು ಪ್ರಾಣಿಗಳು ಬರತೊಡಗಿವೆ. ಇದೇ ರೀತಿ ಮುಂದಿನ ದಿನಗಳು ಇದೇ ರೀತಿ ಆದರೆ ಚಿರತೆ, ಹುಲಿ ಎಲ್ಲ ಬಂದಾಗ ಮನುಷ್ಯರು ಬದುಕೋದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಅದಕ್ಕೆ ಕಡಿವಾಣ ಹಾಕಬೇಕು. ಈ ಕಡೆ ಬರಬಾರ್ದಂಗೆ, ಕಾಡು ಪ್ರಾಣಿಗಳ ಕಡೆ ಬರಬಾರ್ದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ಅರಣ್ಯ ಇಲಾಖೆಯವರಿಗಿದೆ. ನಾನು ಅರಣ್ಯ ಮೇಲಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡ್ಕೊಳ್ತೇನೆ. ಏನು ಕಾಡು ಪ್ರಾಣಿಗಳನ್ನು ಅಲ್ಲಿನ ರಕ್ಷಣೆ ಮಾಡಬೇಕಂತ ಜವಾಬ್ದಾರಿ ನಿಮ್ಮದಾಗಿದೆ. ದಯವಿಟ್ಟು ಅಲ್ಲಿಂದ ಇಲ್ಲಿ ಬರಬಾರ್ದಂಗೆ ನೀವು ಅದಕ್ಕೇನು ಸೌಲಭ್ಯನ ಕಲ್ಪಿಸ್ಕೊಡ್ಬೇಕು. ಈ ಹೋಮ್ ಸ್ಟೇಗಳು, ಅತಿಯಾದ ಹೋಮ್ ಸ್ಟೇಗಳಿಗೆ ನೀವು ಕಡಿವಾಣ ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ಕಾವಲು ಪಡೆ ವತಿಯಿಂದ ಮನವಿ ಮಾಡುವ ಮೂಲಕ ನಾನು ಒತ್ತಾಯಿಸ್ತೇನೆ.
ಸರ್, ಹಾಗೆ ಇನ್ನೊಂದು ಪ್ರಶ್ನೆ ಸರ್. ಸರ್, ಈಗ ತಾವೇ ಹೇಳಿದ್ರಿ ಈ ಒಂದು ಕಾಡನ್ನು ಒಂದು ರೆಸಾರ್ಟು ಮತ್ತು ಹೋಮ್ ಸ್ಟೇಗಳನ್ನ ಮಾಡ್ತಿದ್ರೆ ಒಂದು ಮಾನವನ ಒಂದು ದುರಾಸೆಯ ಒಂದು ಇದರಿಂದ ಈ ಪ್ರಾಣಿಗಳಿಗೆ ಒಂದು ಈ ರೀತಿ ಆಗೋದು ಎಷ್ಟು ಸರಿ ಅಂತೀರಿ ಸರ್?
ಸರಿ, ಅದನ್ನು ಖಂಡಿಸ್ತೇವಲ್ಲ, ಖಂಡಿಸ್ತಾ ಇದ್ದೇವೆ.
ಹಾಂ
ಪ್ರಾಣಿಗಳಿಗಂತಾನೆ ಬದುಕಕ್ಕೆ ಕಾಡಿದೆ.
ಹಾಂ
ಆ ಕಾಡನ್ನು ಹೋಗ್ತಾ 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 ಹೋಮ್ ಸ್ಟೇಗಳು ಈಗ ನಮ್ಮ ಪಕ್ಕದ ನೆರೆ ರಾಜ್ಯ ತಮಿಳುನಾಡಿನಲ್ಲಿ ನೀಲಗಿರಿ ಜಿಲ್ಲೆಯಲ್ಲಿ ಸುಮಾರು ರೆಸಾರ್ಟ್ಗಳು ಬಂದಾಗಿವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಖಡಕ್ಕಾಗಿ ಒಂದು ಕ್ರಮ ವಹಿಸಿದ್ದಾರೆ.
ಹ್ಞೂ ಹ್ಞೂ
ಆ ಒಂದು ಕ್ರಮ ಇಲ್ಲಿ ನಮ್ಮ ಬಂಡೀಪುರದಲ್ಲೂ ಆಗಬೇಕು,
ಕರ್ನಾಟಕದಲ್ಲಿ ಹಾಂ ಹ್ಞೂ
ಅತಿ ಹೆಚ್ಚು ಆಗಬಾರ್ದು. ಪ್ರಾಣಿಗಳಿಗೂ ಬದುಕಕ್ಕೆ ಅದಕ್ಕೂ ಒಂದು ಹಕ್ಕಿದೆ.
ಹಕ್ಕಿದೆ.
ಅದನ್ನು ಬದುಕಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕು. ಅದಕ್ಕೆ ಏನಿದೆ ಸೌಲಭ್ಯವನ್ನು ಮಾಡಿಕೊಡ್ಬೇಕು. ಅದು ಕಾಡಿನಿಂದ ನಾಡಿಗೆ ಬಂದಾಗ ಈ ರೀತಿ ಎಲ್ಲ ನಾಯಿಗಳು ದಾಳಿ ಮಾಡ್ತವೆ. ಕಾಡು ಪ್ರಾಣಿನ ರಕ್ಷಿಸಿ ಬಂಡೀಪುರನ ಉಳಿಸಿ ಅನ್ನೋ ಒಂದು ಅಭಿಯಾನದ ಮೂಲಕ ನಾನು ಅರಣ್ಯದ ಮೇಲಧಿಕಾರಿಗಳಿಗೆ ನಾನು ಮನವಿ ಮಾಡುವ ಮೂಲಕ ಒತ್ತಾಯಿಸ್ತೇನೆ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.